ನಮಸ್ಕಾರ, ನಾನು ಗುರುರಾಜ್ ಅಂದ್ಬಿಟ್ಟು senior health inspector K R Puram. ಈ ಶ್ರಾವಣ ಮಾಸದಲ್ಲಿ ಚೌಡೇಶ್ವರಿ ದರ್ಶನ ಮಾಡಬೇಕು ಅಂತೇಳಿ ನಾವು ಸಿಗಂದೂರು ಪ್ರವಾಸನ ಮಾಡ್ತೀವಿ. ಸೊ ನನ್ನ ಜೊತೆಗೆ ನನ್ನ ಕುಟುಂಬ ಮತ್ತು ನಮ್ಮ ಕೊಲೀಗ್ಸು, ಫಾರ್ಮಸಿಸ್ಟು, ಡಾಕ್ಟರ್ಸ್ ಎಲ್ಲ ಸೇರಿ ಒಂದು ಮೂವತ್ತು ಜನ ಬೆಂಗಳೂರಿಂದ ಬಂದ್ವಿ. ಇಲ್ಲಿ ಬಂದಾಗ ಕದಳಿವನ ನಿಜವಾಗ್ಲೂ ಅತ್ಯುತ್ತಮವಾದ ಒಂದು ಪರಿಸರ. ಈ ಪರಿಸರದಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಮನು ಅಂತ ಇಲ್ಲಿರೋರು ಎನರ್ಜೆಟಿಕ್. ಅವ್ರ ಎನರ್ಜಿ ನೋಡಿದ್ರೆ ಇನ್ನೂ ನಾಲ್ಕು ವರ್ಷ ನಾವು ಬದುಕಬೇಕು ಅನ್ಸುತ್ತೆ. ಯಾಕಂದರೆ ಬೆಂಗಳೂರಂಥ ಜಂಜಟ್ ಬದುಕಲ್ಲಿ ಇಲ್ಲಿನ ಸುಂದರ ಪರಿಸರದಲ್ಲಿ ಬಂದು ಇಲ್ಲಿನ ಹಾಸ್ಪಿಟಾಲಿಟಿ ನೀವು ನೋಡಬೇಕು, ತುಂಬ ಅದ್ಭುತ. ಮತ್ತೊಮ್ಮೆ ಬರಬೇಕು ಅನ್ನೋ ರೀತಿಯವರು ನಮ್ಮನ್ನು, ಮನುಷ್ಯರು ವಸ್ತುಗಳನ್ನ ಕದೀತಾರೆ, ಮನು ಅನ್ನೋರು ಮಾತ್ರ ನಮ್ಮ ಹೃದಯನ ಕದ್ದಿದ್ದಾರೆ. ನಿಜವಾಗ್ಲೂ ಅವ್ರು ದೇವ್ರು ಒಳ್ಳೇದು ಮಾಡಲಿ. ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ದೇಶದ, ನಮ್ಮ ರಾಜ್ಯದ ಪ್ರವಾಸೋದ್ಯಮ ಇಂಪ್ರೂವ್ ಆಗಬೇಕು ಅಂದರೆ ಈ ಥರದ ವ್ಯಕ್ತಿಗಳು ತುಂಬ ಅವಶ್ಯಕತೆ ಇದೆ. ದೂರದಿಂದ ದೂರಕ್ಕೆ ನಾವು ಹೊರಗಡೆಯಿಂದ ಬರ್ತೀರಿ. ಈ ರೀತಿ ಹೊರಗಡೆ ಬಂದಾಗ ನಮಗೆ ಲೋನ್ಲಿನೆಸ್ ಕಾಡಬಾರ್ದು. ಆ ಲೋನ್ಲಿನೆಸ್ ಕಾಡದೆ ಇರೋಗೆ ನಮ್ಮ ಥರ ನಮ್ಮ ಮನೆ ನಮ್ಮ ಮನೆ ಅಂತಪ್ಪ ಅಂದರೆ ನಿಜವಾಗ್ಲೂ ನಮಗೆ ಬೇರೆ ಕಡೆ ಬಂದಿದ್ದೀರಿ ಅಂತ ಫೀಲ್ ಆಗಿಲ್ಲ. ತುಂಬ ಹಂಬಲ್ ರಿಕ್ವೆಸ್ಟು, ಎಲ್ಲರೂ ಇದೇ ರೀತಿ ಬನ್ನಿ, ಇವರ ಸೇವೆಯನ್ನು, ಹಾಸ್ಪಿಟಾಲಿಟಿನ ಪಡೀರಿ ಮತ್ತು ಪ್ರವಾಸೋದ್ಯಮನ ಬೆಳೆಸೋಣ, ಸನಾತನ ಹಿಂದೂ ಧರ್ಮನ ಬೆಳೆಸೋಣ. ಧಾರ್ಮಿಕ ಪ್ರವಾಸಗಳನ್ನ ಹೆಚ್ಚು ಹೆಚ್ಚು ನಮ್ಮ ಏನು ಆ, ಕಮ್- ಏನು ಬಯಲುಸೀಮೆ ಪ್ರದೇಶ, ನಾವು ಕೋಲಾರ, ಶಿಡ್ಲಘಟ್ಟ, ಚಿಂತಾಮಣಿ, ಮಾಲೂರು, ಮುಳಬಾಗಿಲು ಕಡೆಯವರು, ಬೆಂಗಳೂರು ಕಡೆಯವರು ಈ ಭಾಗಕ್ಕೆ ಹೆಚ್ಚಿಗೆ ಬಂದು ಇಲ್ಲಿನ ದೇವತೆಗಳ ಒಂದು ಆಶೀರ್ವಾದನ ಪಡೆಯೋಣ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಮನು ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ, Kadalivana one of my best spot in Sagara ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ ಸರ್.